ಹಾಯ್ ಎಲ್ರಿಗೂ ನಮಸ್ಕಾರ, Mamatashetty ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚಿನ ಒಂದು ದಿನಗಳಲ್ಲಿ ಜಾಸ್ತಿ ದೃಷ್ಟಿ ಅನ್ನೋದೊಂದು ಜಾಸ್ತಿ ನಂಬ್ತಾರಲ್ಲ ಜನ. ಅವಾಗೆಲ್ಲ ನಾವು ಕೇಳಿದಾಗೆ ಚಿಕ್ಕ ಮಕ್ಕಳಿಗೆಲ್ಲ ದೃಷ್ಟಿ ತೆಗಿತಿದ್ರು ನೋಡಿ. ಯಾವಾಗ ಅವಾಗಿನ ಜನರು ನಡ್ಸ್ಕೊಂಡ್ಬಂದಿರೋದೊಂದು ಸಂಪ್ರದಾಯನ ಅಂತ ಹೇಳ್ಬೋದು. ಅದು ಚಿಕ್ಕ ಮಕ್ಕಳಿಗೆ ಎಲ್ಲ ಮಾತು ಬರೋ ತನಕ ಚಿಕ್ಕ ಮಕ್ಕಳಿಗೆಲ್ಲರೂ ಹೊರಗಡೆ ಕರ್ಕೊಂಡು ಹೋದ್ರೆ, ಆಮೇಲೆ ಎಲ್ಲರೂ ಫಂಕ್ಷನ್ಗೆಲ್ಲ ಕರ್ಕೊಂಡು ಹೋದ್ರೆ ಒಂದು ಸ್ವಲ್ಪ ದೃಷ್ಟಿ ತೆಗೆಯುವುದೆಲ್ಲ ಇರುತ್ತೆ. ಈಗೀಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಗಂಡಸರು ದೃಷ್ಟಿ ತಗೋತಾರೆ, ಹೆಂಗಸರು ದೃಷ್ಟಿ ತಗೋತಾರೆ, ಆಮೇಲೆ ಮುದುಕರು ಮುದುಕಿಯರು ಕೇಳೋದೇ ಬೇಡ ಆಯ್ತಾ. ಎಲ್ಲರೂ ದೃಷ್ಟಿ ತೆಗೆಯೋದ್ರಲ್ಲೇ ಜಾಸ್ತಿ ಇರ್ತಾರೆ ಆಯ್ತಾ. ಇವಾಗಿನ ಜನರು, ಕೆಲವು ಜನರು ಸ್ವಲ್ಪ ಮೂಢರು ಅಂತಲೇ ನನಗೆ ಗೊತ್ತಿರುವವರೇ ಒಬ್ರು ಹೇಳಿದರು, ಮಮತಾ ಅವ್ರು ನಿನ್ನೆ ಹಿಂಗೆ ಅಂದರೆ ಅವ್ರು ಗೊತ್ತಿರುವವ್ರ ಹತ್ರನೇ ಅವ್ರು ಮಾತಾಡಿದ್ದು ಆಯಿತಾ. ಮಮತಾ ನಿನ್ನೆ ಹಿಂಗಾಗಿತ್ತು, ಇವ್ರ ಹತ್ರ ನಾನು ಮಾತಾಡಿದ್ದೆ, ಇವ್ರು ಹಿಂಗೆ ಹೇಳಿದ್ರು, ಅದೇ ಮಾಡಿದಿನ ನನಗೆ ಹಿಂಗಾಯಿತು, ಅವ್ರ ದೃಷ್ಟಿನೇ ಇದು, ದೃಷ್ಟಿಯಿಂದನೇ ಆಗಿರೋದಿದು, ಕೆಟ್ಟ ದೃಷ್ಟಿ ಹಿಂಗೆ ಹೇಳಿದ್ರು. ಒಂದು ನನಗೂ ಅನಿಸ್ತು, ಇಷ್ಟು ದೊಡ್ಡವ್ರಿಗೆ ದೃಷ್ಟಿನ? ಆ ಕ್ಷಣ ಎಂತ ಮಾತಾಡೋಕ್ಕಾಗೋದಿಲ್ಲ, ಏನು ಮಾತಾಡೋ. ಆದರೂ ಈ ಥರ ಒಂದು ನಂಬಿಕೆನೂ ಇದೆಯಲ್ಲ ಜನರಲ್ಲಿ. ಇದೇ ನಂಬಿಕೆ ಇರಬೇಕು, ಗೊತ್ತ, ಅತಿಯಾದ ಒಂದು ಮೂಢನಂಬಿಕೆ ಇರಬಾರ್ದು ಆಯಿತಾ. ಅದು ದೊಡ್ಡ ಹೆಂಗಸ್ರಿಗೆ ಗಂಡಸ್ರಿಗೆಲ್ಲ ದೃಷ್ಟಿ ಬೀಳುತ್ತಂದ್ರೆ ಏನು ರೀ ಇದು ಅರ್ಥ ಇದು? ಅದು ಮತ್ತು ದೃಷ್ಟಿ ತೆಗೆಯೋದು ಬೇರೆ, ಅದು ಏನು ದೃಷ್ಟಿ ಬೀಳುತ್ತೋ. ಓಕೆ, ಅತಿಯಾದ ಮೂಢನಂಬಿಕೆ ಒಳ್ಳೇದಲ್ಲ. ಒಂದು ಸ್ವಲ್ಪ ಇವಾಗ ಕೆಲವರು ಸ್ವಲ್ಪ ಅಪ್ಡೇಟ್ ಆಗಬೇಕಾಯ್ತಾ ದೃಷ್ಟಿ. ಈಗ ನಾವು ನೋಡಿ, ಅವ್ರು ಹೇಳಿದ ತಕ್ಷಣ ನನಗನ್ನಿಸ್ತು, ಓ ಇವ್ರು ಹಿಂಗೆ ಹೇಳಿದ್ರಲ್ಲ, ಅವ್ರ ಹತ್ರ ಮಾತಾಡ್ತಾ ಇವ್ರ ಹತ್ರ ಹೇಗೆ ಮಾತಾಡೋದಪ್ಪ ನಾನು ಅಂದರೆ, ನಾನೆಲ್ಲಾದ್ರೂ ಮಾತಾಡಿ ಏನಾದ್ರು ಇವ್ರಿಗೆ ಹೇಳಿಬಿಟ್ರೆ ಇವ್ರು ಆಮೇಲೆ ನಾಳೆ ನನ್ನಿಂದನೇ ಏನೋ ದೃಷ್ಟಿ ಆಯಿತು ಏನೋ ಆಯಿತು ಅಂತ ಹೇಳಿದ್ರು, ಆಮೇಲೆ ನಾನು ಎಂತ ಹೇಳೋದು? ಅದೇನು ಅನಿಸ್ತು ನನಗೆ. ಅತಿಯಾದ ಒಂದು ದೃಷ್ಟಿ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಅದು ದೊಡ್ಡವರು ಅತಿಯಾಗಿ ಮಾಡಬಾರ್ದು. ಚಿಕ್ಕ ಮಕ್ಕಳಿಗ ತೆಗೀರಿ ದೃಷ್ಟಿ, ಏನು ಅದರಲ್ಲೇನಿಲ್ಲ. ಇವಾಗ ನಂದು ಇದರಲ್ಲಿ ನಾವು ಯಾರ ಹತ್ರ ಮಾತಾಡಬೇಕಿದ್ರು ಒಂದು ಸ್ವಲ್ಪ ನೋಡ್ಕೊಂಡು ಮಾತಾಡಬೇಕು. ಅದು ಎಲ್ಲರ ಹತ್ರ ನಾನು ಹೇಳ್ತಿಲ್ಲ, ಕೆಲವು ಜನರ ಹತ್ರ ಒಂದು ನೋಡ್ಕೊಂಡು ಮಾತಾಡಬೇಕಾಗತ್ತೆ. ಯಾಕಂದರೆ ನಾವೀಗ ಅವ್ರ ಕೆಲಸಕ್ಕೆ ಏನಾದರೂ ಅಪ್ರಿಷಿಯೇಟ್ ಮಾಡಿದ್ರು ಸಹಿತ ಇವಾಗ ಹಿಂದ್ಗಡೆ ಹಿಂಗೆ ಅವ್ರ ದೃಷ್ಟಿ ಸರಿ ಇಲ್ಲ, ಏನೋ ಒಂದು ಚಿಕ್ಕ ಪುಟ್ಟ ಏನೋ ಅವ್ರಿಗೆ ಹುಷಾರಿಲ್ಲ ಅಂದ್ಕೊಳ್ಳಿ, ಅಥವಾ ಏನೋ ಒಂದು ಇನ್ಸಿಡೆಂಟ್ ಚಿಕ್ಕ ಪುಟ್ಟ ಆದ್ರೂ ಅವ್ರ ದೃಷ್ಟಿನೇ ಸರಿ ಇಲ್ಲ, ಅವ್ರು ನಿನ್ನೆ ಹಿಂಗೆ ಹೇಳಿದ್ರು, ಇವತ್ತು ಹಿಂಗಾಯಿತು, ಅವ್ರ ದೃಷ್ಟಿನೇ ಸರಿ ಇಲ್ಲ, ಈ ಥರ ಒಂದು ಮಾತು ಕೇಳಿಸ್ಕೊಳ್ಬಹುದು ಆಯಿತಾ. ಅದಕ್ಕೋಸ್ಕರ ಯಾರತ್ರ ಈಗ ಅಪ್ರಿಷಿಯೇಟ್ ಮಾಡುವಂಥದ್ದು ಯಾವುದು ದೊಡ್ಡ ದೊಡ್ಡ ಒಂದು ಜನರ ಹತ್ರರು ಹೇಳೋಕ್ಕೆ ಮಾತಾಡ್ಬೋದು, ಗೊತ್ತಾಯ್ತಲ್ಲ. ಈಗ ಎಷ್ಟೋ ಸಾಧನೆ ಮಾಡಿದವ್ರ ಹತ್ರ ನಾವು ಮಾತಾಡ್ಬಿಟ್ಟು ಹೊಗಳ್ಬೋದು. ಬಟ್ ಮಾಮೂಲಿ ಜನರ ಹತ್ರ ಮಾತಾಡೋದು ಅಥವಾ ಹೊಗಳೋದು ಯೋಚನೆ ಮಾಡೇ ನಾವು ಮಾತಾಡಬೇಕಾಗತ್ತೆ. ಯಾಕಂದರೆ ಹಿಂದ್ಗಡೆ ಹೇಳೋ ಚಾನ್ಸಸ್ ಇರುತ್ತೆ, ಓ ಹಿಂಗೆ ಹೇಳ್ಬಿಟ್ರು ಆಯ್ತು, ದೃಷ್ಟಿ ಬಿದ್ದೋಯ್ತು, ಇನ್ನೇನಿಲ್ಲ. ಅಯ್ಯಪ್ಪ ದೇವರೇ, ನಾನು ಇದು ಅನುಭವಕ್ಕೆ ಬಂದಿರೋದು. ನಾವೀಗ ಕೆಲವೊಂದು ವಿಷಯಗಳನ್ನು ನಾವು ಯಾರ್ಯಾರ ಮೈಂಡ್ಸೆಟ್ಟಲ್ಲಿ ಏನಿದೆ ಅಂತ ತಿಳ್ಕೊಬೋದು ಆಯಿತಾ. ಅದನ್ನು ಸೈಕಾಲಜಿ ಓದ್ಬಿಟ್ಟೆ ನಾವು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಒಬ್ಬರ ಮೈಂಡ್ಸೆಟ್ಟನ್ನು ನಾವು ಹೀಗೆ ಅವ್ರು ಯೋಚನೆ ಮಾಡ್ತಿದ್ದಾರೆ, ಹೀಗೆ ಇದೆ ಅಂತ ನಾವು ತಿಳ್ಕೊಳ್ಳುವಂಥ ಸಾಮರ್ಥ್ಯ ನಮ್ಮಲ್ಲಿ ಇರುತ್ತೆ, ಆಯಿತಾ? ನೋಡಿ, ಈ ಥರ ಒಂದು ಮೈಂಡ್ಸೆಟ್ ಇರೋ ಜನರನ್ನು, ಅಂದರೆ ಏನಾದರೂ ಮಾತಾಡಿದ್ರೆ ಹೊಗಳು ಬಿಟ್ಟರೆ ದೃಷ್ಟಿ ಬಿದ್ದೋಗುತ್ತೆ, ದೃಷ್ಟಿ ಬೀಳುತ್ತೆ, ಆ ಥರ ಒಂದು ಥಿಂಕ್ ಮಾಡ್ತಾ ಇರ್ತಾರಲ್ಲ ಅಂಥವರು, ನನ್ನ ಪ್ರಕಾರ ಅಂಥವ್ರ ಮನಸ್ಥಿತಿ ಸರಿ ಇರುವುದಿಲ್ಲ, ಆಯಿತಾ? ಒಂಥರ ಅವರು ಸ್ವಚ್ಛವಾದ ಮನಸ್ಸಿಲ್ಲ ಅನಿಸುತ್ತೆ. ನೋಡಿ, ಬೇರೆಯವ್ರಿಗೆ ಹೇಳ್ಬೋದು ಅವ್ರ ದೃಷ್ಟಿ ಸರಿ ಇಲ್ಲ, ಇವ್ರ ದೃಷ್ಟಿ ಸರಿ ಇಲ್ಲ, ಆ ಥರ ಹೇಳುವವರು ಆ ಥರ ಹೇಳ್ತಾರಲ್ಲ, ಅಂಥವ್ರ ದೃಷ್ಟಿನೇ ಸರಿ ಇರಲ್ಲ ನನ್ನ ಪ್ರಕಾರ. ಅಂದರೆ ಅವ್ರ ಕಣ್ಣನ್ನೇ ಅವ್ರು ಶುದ್ಧ ಮಾಡ್ಕೋಬೇಕು, ಅವ್ರ ಮನಸ್ಸನ್ನೇ ಅವ್ರು ಶುದ್ಧ ಮಾಡ್ಕೋಬೇಕು. ಈ ಥರ ಎಲ್ಲ ನಮಗೊಂದು ಸ್ವಲ್ಪ ಗೊತ್ತಾದ್ಮೇಲೆ ನಾವು ಒಂದು ಸ್ವಲ್ಪ ಮಾತಾಡಬೇಕಿದ್ರೆ, ಯಾರ ಹತ್ರ ಮಾತಾಡಬೇಕಿದ್ರೆ, ಅದು ಬೇಕಾದ್ರೆ ನಮ್ಮ ಹತ್ರದವರೇ ಆಗಿರ್ಬೋದು, ನಮ್ಗೆ ಗೊತ್ತಿರೋರೇ ಆಗಿರ್ಬೋದು, ಯಾರ ಹತ್ರರು ಮಾತಾಡಬೇಕಿದ್ರೆ ಜಾಸ್ತಿ ನೀವು ಹಾಗೆ ಮಾಡಿದ್ದೀರಾ ಹೀಗೆ ಮಾಡಿ ಜಾಸ್ತಿ ಹೊಗ್ಳಕ್ಕೆ ಹೋಗೋದಿಲ್ಲ ನಾನು. ಯಾಕೆ ಅಲ್ಲ, ಸುಮ್ಮನೆ ಮತ್ತೆ ವಾಪಸ್ ನಾವೇನೋ ಹೇಳಿ ಅವರೇನೋ ತಿಳ್ಕೊಂಡು ಆ ಕಣ್ಣು ಬಿತ್ತು ದೃಷ್ಟಿ ಬಿತ್ತು ಹೀಗೆಲ್ಲ ಹೇಳೋದು ಯಾಕೆ ಅಲ್ಲ, ನಮ್ಗೆ ಯಾಕಲ್ವಾ? ನನ್ನ ಪ್ರಕಾರ ಅತಿಯಾದ ದೃಷ್ಟಿ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ಆ ಥರ ಎಲ್ಲ ಜಾಸ್ತಿ ಮೈಂಡ್ಗೆ ತೊಗೋಬಾರ್ದಾಯ್ತಾ. ಅತಿಯಾದರೆ ಅಮೃತನೂ ವಿಷ ಅಲ್ವಾ? ಎಷ್ಟು ಬೇಕಷ್ಟೇ ತಗೋಬೇಕು. ಚಿಕ್ಕ ಮಕ್ಕಳಿಗೆ ಆ ದೃಷ್ಟಿ ತೆಗೀರಿ, ಓಕೆ, ದೊಡ್ಡವರು ತೆಗೀರಿ, ಬೇಡ ಅಂತ ಹೇಳಲ್ಲ. ಬೇರೆಯವರು ಹಾಗಂದ್ರು, ಬೇರೆಯವರಿಂದ ದೃಷ್ಟಿ ಆಯಿತು, ಒಬ್ಬರನ್ನ ನಾವು ಒಂಥರ ಕಂಡಮ್ಮಾಗಿ ನೋಡೋದು, ಮತ್ತು ಒಬ್ಬರನ್ನ ಕೀಳಾಗಿ ನೋಡೋದು, ಅವ್ರ ಕಣ್ಣು ಸರಿ ಇಲ್ಲ, ಹಾಗೆಲ್ಲ ಯಾರು ಆ ಥರ ಎಲ್ಲ ಮಾತಾಡುವಾಗ ಹೇಗಿದೆ ಅಂದರೆ, ಈಗ ನಮಗೆ ಪರಿಚಯ ಇದ್ದವರೇ ನಮ್ಮ ಎದುರುಗಡೆ ಸಿಕ್ಕಲಿ, ಆಯಿತಾ? ಈಗ ನಾವು ಮಾತಾಡ್ತಾ ಇರ್ತೀವಿ, ಅವರು ಮಾತಾಡ್ತಾ ಇರ್ತಾರೆ. ಇನ್ ಕೇಸ್ ಯಾರಾದರೂ ಒಬ್ಬರು ಬಂದು ಜಾಯಿನ್ ಆದರು ಅಂದ್ಕೊಳ್ಳಿ, ಇವಾಗ ಹೇಗಂದರೆ ಕನಿಷ್ಠ ಒಂದು ಬಾಯಿ ಮಾಡಿ ಹೇಳುವಷ್ಟು ಪೇಷನ್ಸು ಇರುವುದಿಲ್ಲ. ಈಗ ನಾವಿಬ್ಬರು ಮಾತಾಡ್ತಿದ್ರೆ ಇನ್ನೊಬ್ಬರು ಬಂದು ಜಾಯಿನ್ ಆದರೆ ಲಕ್ಷ್ಯನೇ ಇರಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಇಂಥ ಒಂದು ಜನರನ್ನು ನೋಡ್ಬೋದು ನಾವು. ಸೊ ಅಂಥವರಿಂದ ಸ್ವಲ್ಪ ದೂರ ಇರಬೇಕು. ಕೆಲವರು ಹೇಗಿರ್ತಾರಂದರೆ, ನನಗೆ ಅನುಭವದ ಪ್ರಕಾರ ನಾವೇನಾದ್ರು ಮಾತಾಡ್ತಾ ಇರಬೇಕಿದ್ರೆ ಲಕ್ಷ್ಯ ಕೊಡೋದಿಲ್ಲ. ಅಂದರೆ ಲಕ್ಷ್ಯ, ಕೆಲವೊಂದು ಮಾತು, ನನ್ನ ಮಾತು ನಿಮ್ಗೆ ಅರ್ಥ ಆಗದೆ ಇರ್ಬೋದು. ಲಕ್ಷ್ಯ ಅಂದರೆ ಗಮನ, ಗಮನ ಕೊಡೋದಿಲ್ಲ. ಕರೆಕ್ಟಾಗಿ ಮಾತಾಡೋರು ಇನ್ನೊಂದು ಮಾತಿಗೆ ಗಮನನೇ ಕೊಡೋದಿಲ್ಲ. ಇನ್ನು ನಾವೇ ಯಾರ ಹತ್ರ ಮಾತಾಡ್ತಾ ಇದ್ರು ಆ ಥರ ಒಂದು ಕೆಲವರು ಆ ಥರ ಇರ್ತಾರೆ. ಸೊ ಏನೂ ಮಾಡೋಕ್ಕಾಗೋದಿಲ್ಲ. ಓಕೆ, ಇವಾಗ ನಂದು ಸಿಚುವೇಶನ್ ಹೇಗಿದೆ ಅಂದರೆ, ಯಾರ ಹತ್ರ ಏನು ಮಾತಾಡಬೇಕಿದ್ರು 100 ಸಲ ಯೋಚನೆ ಮಾಡಿ ಮಾತಾಡಬೇಕಾಗಿರುವ ಪರಿಸ್ಥಿತಿ ಬಂದಿದೆ ಅಲ್ಲ. ಜಾಸ್ತಿ ಹೊಗಳ್ಬಾರ್ದು ಅಷ್ಟೆ. ಯಾರು ಏನೇ ಮಾಡ್ಕೊಳ್ಳಿ, ನಮ್ಗೆ ಯಾಕ್ರಿ ಹೊಗಳ್ಬೇಕು, ನಾವು ಯಾಕೆ ಹೊಗಳ್ಬೇಕಲ್ವ? ನಾವು ಹೊಗಳೋದು ಮತ್ತು ಅವರು ದೃಷ್ಟಿ ಆಗೋದು ಅದೆಲ್ಲ ಬೇಕಾ ಅಲ್ವಾ? ಕೆಲವೊಂದು ನನ್ನ ವಿಷಯದಲ್ಲೂ ಕೆಲವೊಂದು ಅನುಭವ ಆಗಿದೆ ನನಗೆ, ಆಯಿತಾ? ಯಾಕಂದರೆ ಅನುಭವ ಇಲ್ಲದೆ ಯಾರೂ ಒಂದು ವಿಷಯನ ಶೇರ್ ಮಾಡ್ಕೋದಿಲ್ಲ ಯಾರ ಹತ್ರ. ನನಗೂ ಸ್ವತಃ ಅನುಭವ ಆಗಿದೆ. ಸೊ ಅದಕ್ಕೆ ನಾನು ನನ್ನ ಲ್ಯಾಂಗ್ವೇಜು ಕೆಲವರಿಗೆ ಅರ್ಥ ಆಗೋದಿಲ್ಲಲ್ಲ. ನಮ್ಮದು ಏನಂದರೆ ಕುಂದಾಪುರ ಭಟ್ಕಳ್ ಮಿಕ್ಸ್ ಲ್ಯಾಂಗ್ವೇಜ್ ಅದು. ಭಟ್ಕಳ್ Kannada, ಭಟ್ಕಳ್ ಕನ್ನಡನೇ ಅದು. ಕೆಲವೊಂದು ಸಲ ಕುಂದಾಪುರ Kannada ಆಗ್ತಾ ಇಲ್ಲ, ಮಿಕ್ಸ್ ಆಗುತ್ತಲ್ಲ. ಅಂದರೆ ನಮ್ಮ ಊರಿನ ಒಂದು ಶೈಲಿಯಲ್ಲೇ ನಾವು ಮಾತಾಡೋದು. ಆದರೂ ನಾವು ವೀಡಿಯೋ ಮಾಡಬೇಕಿದ್ರೆ ಕೆಲವೊಂದು ಮಿಕ್ಸ್ ಆಗುತ್ತೆ ಮಾತು, ಕೆಲವೊಬ್ಬರಿಗೆ ಅರ್ಥ ಆಗಲ್ಲ ನನ್ನ ಮಾತು. ಸೊ ಓಕೆ, ನನ್ನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.